ಹಾಂ, ಇಪ್ಪತ್ತು ವರ್ಷದಿಂದ ಸರ್ ಹಿಂಗೆ ಬೇಕಂತ ಪಾಲಿಟಿಕ್ಸ್.
ಯಾಕೆ ಟಾರ್ಚರ್ ಮಾಡಿದ್ದಾರೆ ನಿನಗೆ? ಬೇರೆಯವರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
ಇಲ್ಲ ಇಲ್ಲ, ಮಾಡಿ ಸರ್, ಮಾಡಿ ಸರ್.
ಬೇರೆಯವ್ರಿಗೆ ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
ಇಲ್ಲ, ಇಪ್ಪ ಇಪ್ಪತ್ತು ಇಪ್ಪತ್ತು ವರ್ಷದ ಹಿಂದೆ ಸರ್.
ಅದೇನಯ್ಯ, ಬೇರೆಯವರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಪೊಲೀಸರು?
ಸರ್, ಅವ ಮಾಡಿದ್ರಿ, ನಾವು ಹೊಡೆದ್ರಿ
ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೆ ನಾನು.
ಈಗ ಅದು ದೇವ್ರಿಗೆ ದೇವ್ರಿಗೆ ಗೊತ್ತಿರಿ. ನಾ ಏನು ಹೇಳ್ತೀನಿ, ಟಾರ್ಚರ್ ಮಾಡಿದ್ರು.
ಏನ್ ಕೇಸ್ ಇದೆ ಅವನ ಮೇಲೆ?
ನಂಗೆ ಆರಾಮ ಇಲ್ದ್ರ ಭೀ ಅಳ್ಕೊಂಡ್ರಿ ಸರ್. ನಂಗೆ ಪಿಡ್ಸಾಗ್ಯದ
ಆರಾಮಿಲ್ಲದೆ ಇದ್ರು ಪೊಲೀಸರ ಮೇಲೆ ಕೈ ಹಾಕಿದ್ದೀನಿ ನೀನು.
ಇಲ್ಲ, ಅದು ಇಪ್ಪತ್ತು ವರ್ಷ ಹಿಂದದ ಸರ್. ನಂಗೆ ಇದಾಗಿಲ್ರಿ, ನನ್ನ ಮೈಂಡ್ ಬರೋಬರ್ ಇರಲ್ರಿ.
ಮತ್ತೆ ಈಗ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಗೊಂಡ ತಾನೆ ಬರ್ಬೇಕಲ್ಲ, ಯಾಕೆ ಕರ್ಕೊಂಡು ಬಂದಿಲ್ಲ?
ಹಾಂ, ಈಗ ಚೆನ್ನಾಗಿ.
ಅವನು ಹೋಗುದೇನ್ರಿ? ಇವತ್ತು ರೌಡಿ ಪೆರೇಡ್ ಇಟ್ಕೊಂಡು ಅವನಿಗೆ ಅಲ್ಲಿ ಕಳ್ಸ್ಕೊಡ್ದೇನು? ನಾವು ಅಪಾಯಿಂಟ್ಮೆಂಟ್ ಕೊಡ್ತಾನ ಅವನು ನಮ್ಗೆ. ಪೀಸ್ಫುಲ್ ಆಗಿರೋದು ಇಷ್ಟ ಅಲ್ಲ ನಿಮ್ಗೆ? ಯಾಕೆ ಸಮಾಜ ಶಾಂತಿಯುತವಾಗಿರೋದು ಇಷ್ಟ ಅಲ್ಲ ನಿಮ್ಗೆ? ಮತ್ತೆ ಯಾಕೆ
ಸರ್, ಯಾವ ಚಿಂಚೋಳಿ ಸರ್, ಆ ಕಡೆ
ಏನ ಇಷ್ಟಿಷ್ಟು ವಯಸ್ಸಿದೆ, ಏನ್ ಬದಲಾವಣೆ ಆಗಿಲ್ಲ?
ಏನ್ ಕೇಸ್
ಆಕುಲ್ ಕಳ್ಳತನ.
ಸರ್, ಇದು ರಾಬರಿ ಕೇಸ್ ಆಗಿತ್ತು ಸರ್. ಇದು ಅದು ಕೇಸ್ ಆಗಿತ್ತು ಸರ್, ಆಮೇಲೆ ಮತ್ತೆ ಕೇಸ್.
ಕೇಸ್ ಹಾಕಿದ್ದಾಗ ಯಾಕೆ ನೋಡು, ಈಗ ಇನ್ಯಾಕೆ ನೋಡು, ಇನ್ಯಾಕೆ ಹೋದ್ರೆ.
ಯಾಕೆ ಎಲ್ಲಿದೆ ಕ್ಯಾಪ್? ಎಲ್ಲಿದೆ ನಿಮ್ಗೆ?
जब बताओ, निकाल के
ಎಲ್ಲಿದೆ ಕ್ಯಾಪ್ ನಿಮ್ಗೆ?
बता रहे, निकाल के।
ಏನ್ ಫ್ಯಾಷನ್ ಶೋ ಅನ್ಕೊಂಡಿದ್ದೆ ನೀನು? ಏನ್ ಕೆಲಸ ಮಾಡಿದ್ದಿ? ಏನ್ ಕಳ್ತನ ಮಾಡಿದ್ದೆ?
क्या काम करता बोल रहे? चश्मा ईरानी।
ಏನ್ ಕೇಸ್ ಇದೆ ಅವನ ಮೇಲೆ?
ತಪ್ಪು ಕೇಸ್.
ಎಷ್ಟಿದೆ?
ಮೂರು ಕೇಸ್.
ಹಾ?
ಮೂರು.
ಮತ್ತೆ ಕ್ಯಾಪ್ ಎಲ್ಲಿ ಮನೆ ನಿಮ್ದು?
ಚಿತ್ರ
ಏನ್ ಕೇಸ್ ಆಗಿದೆ ಇಲ್ಲಿ? ಹಾ?
ಮರ್ಡರ್ ಆಗಿತ್ತು ಸರ್.
ಏನು ಕೇಸ್ ಆಗಿದೆ ಅಂತ ಕೇಳಿದೆ ನಾನು. ಮತ್ತೆ ಅದು ಹೇಳ್ಬೋದಲ್ಲ, ಎಷ್ಟು ಮರ್ಡರ್ಗಳು ಮಾಡಿದ್ದೆ? ಹಾ, ಅದು ಯಾಕೆ ಹಾಕಿದ್ದಾರೆ ನಿಮ್ಮ ಮೇಲೆ ರೌಡಿ ಶೀಟರ್?
ಹಾಸ್ಪಿಟಲ್
ಸುಮ್ ಸುಮ್ಮನೆ ಹಾಕ್ತಾರ?
ಇಲ್ಲ, ಇವ್ರಿಗೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ.
ಮತ್ತೆ ಸುಮ್ ಸುಮ್ಮನೆ ಹಾಕಿದ್ರೆ ಅಪ್ಲಿಕೇಶನ್ ಕೊಡು, ಕ್ಲೋಸ್ ಮಾಡ್ತೀನಿ.
ಇಲ್ಲ ಸರ್, ಇಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದಾರೆ.
ಬಾಯಿ ಮುಚ್ಕೊ. ಏನ್ ಎಲ್ಲಿದೆ ನಿನ್ ಗ್ಯಾಂಗ್? ಆ ಕೇಸಲ್ಲಿ ನಿನ್ನೊಟ್ಟಿಗೆ ಎಷ್ಟು ಜನ ಇದ್ದಾರೆ?
ನಾವು
ಮತ್ತೆ ನಾಲ್ಕು ಜನದ ಮೇಲೆ ಸುಮ್ಮನೆ ಹಾಕ್ತಾರ?
ಇಲ್ಲ ಸರ್, ನಾವು ಅಲ್ಲಿ ಸ್ಪಾಟ್ ಮ್ಯಾಗ ಇದ್ದಿಲ್ಲ ಸರ್.
ಜೈಲ್ ಹೋಗಿದ್ದಿ?
ರೆಡಿನಾ ಇಬ್ರು?
ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿ ಇರುವಂತಹ ರೌಡಿ ಶೀಟರ್ಗಳು ಪ್ಲಸ್ ಎಂಒಬಿಗಳ ರೌಡಿ ಪೆರೇಡ್ ನಡೆದಿದ್ದೇವೆ ನಡೆಸಿದ್ದೇವೆ. ಒಟ್ಟಿನಲ್ಲಿ ಬೀದರಲ್ಲಿ nine hundred and sixty six rowdy sheeters ಇದ್ದಾರೆ. ಒಂದು ಸಾವಿರ ನಲವತ್ತ್ಮೂರು ಎಂಒಬಿಗಳಿದ್ದಾರೆ. ಎಂಒಬಿಗಳಂದಾಗ ಬೇರೆ ಬೇರೆ ಕಳ್ಳತನಗಳು, ಬೈಕ್ ಕಳ್ಳತನಗಳು, ಮನೆ ಕಳ್ಳತನಗಳು, ರಾಬರಿ, ಕುರಿ ಕಳ್ಳತನ, ಪ್ರಾಣಿಗಳ ಕಳ್ಳತನ, ಈ ರೀತಿ ಸುಮಾರು ಕಳ್ಳತನಗಳಲ್ಲಿ ತೊಡಗಿಸ್ ತೊಡಗಿಸಿಕೊಂಡಿದ್ದವರ ಮೇಲೆ ನಾವು ಎಂಒಬಿ ಶೀಟ್ಸ್ ಓಪನ್ ಮಾಡಿದ್ದೇವೆ. ಅವರಲ್ಲಿ ಸುಮಾರು ಮೂವತ್ತು ಶಾ ಮೂವತ್ತು ಶೇಕಡ ಮೂವತ್ತು ಜನರು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ಹಾಗೂ ಒಂಬತ್ತು ನೂರ ಅರವತ್ತಾರು ರೌಡಿ ಶೀಟ್ಗಳಲ್ಲಿ ಕೂಡ ಶೇಕಡ ಮೂವತ್ತು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ ಅಂದರೆ ಕಾನೂನು ಗೌರವಿಸಿ ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟು ಇವತ್ತು ರೌಡಿ ಶೀಟ್ ರೌಡಿ ಪೆರೇಡ್ಗೆ ಬಂದಿದ್ದಾರೆ ಅಂತ ನಾವು ಪರಿಗಣಿಸ್ತೇವೆ. ಯಾರು ರೌಡಿ ಪೆರೇಡ್ಗೆ ಬಂದಿಲ್ವೋ ಅವರು ಇನ್ನೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ನಾವು ನಂಬ್ತೇವೆ. ಸೊ ಅಂಥವ್ರ ಮೇಲೆ ಇನ್ನೂ ಹೆಚ್ಚಿನ ನಿಗಾ ವಹಿಸಿ ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ರೌಡಿ ವರ್ತನೆಯನ್ನ, ರೌಡಿಸಮ್ ಅನ್ನ ಮಟ್ಟ ಹಾಕಬೇಕನ್ನುವ ನಿಟ್ಟಿನಲ್ಲಿ ನಮ್ಮ ಬೀದರ್ ಪೊಲೀಸರು ಕಾರ್ಯಾಚರಣೆ ನಡೆಸ್ತೇವೆ. ಅದಕ್ಕಾಗಿ ಸಾರ್ವಜನಿಕರು ಹಾಗೂ ಮೀಡಿಯಾದವರು ಕೂಡ ನಮಗೆ ಕೋಆಪರೇಷನ್ ನೀಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. Thank you.